ಏನ್ ಅಡ್ಡಟ್ ನಿಂತ್ಕೋತಿದಿ? ಒಂದ್ ಸ್ವಲ್ಪ ಸರಿ ಇತ್ಲಾಗ ಬಾ ಇಲ್ಲಿ. ಎದಕ್ ಹಂಗ್ ಮಾಡ್ತಿದಿ? ಆ ಹೂವ ಎಲ್ಲಿದ್ದು ಹೂ ನಿನಗ? ಎದಕ್ ನಿಂತಿದಿ ಹಿಂಗ?
ಏ, ಆಮೇಲೆ ಹೂವು ಪಾವು ತಗೊಂತ ಕುಂದ್ರುವಂತೆ ಅಂತ ಅಲ್ಲಿ ಬಸ್ ಸ್ಟ್ಯಾಂಡ್ ಜಗ್ಗಿರ್ತಾವು, ಕೊಡಿಸ್ತೀನಿ. ಬಡ ಬಡ ಬಾ. ಇಲ್ಲಿಟ್ಟು ಓದಿದನ್ನ ಬ್ಯಾಗ ಬಡ ಬಡ ಬರ್ಬೇಕನ್ನೋದಿಲ್ಲ, ಕೈ ಚೀಲ ಇಟ್ಟು ಹೋದಾಕಿ ಅತ್ಲಾಗ ಹೋಗ್ಬಿಡ್ತೀಯಲ್ಲ.
ಸರಿ ಲೇ ವಿಮಲಿ, ವಿಮಲಿ. ಏನು ಇಲ್ಲ ಇಲ್ಲ ಚೀಲ್ದಾಗ. ಅಕ್ಕಿಗಾದ್ರ ಶೇಂಗಾ ಹೋಳಿಗೆ ಮಾಡಿ ಕಟ್ಟಾಳ, ರವಾ ಹೋಳಿಗೆದವು, ಅವಲಕ್ಕಿದವು, ಆಮೇಲೆ ಮತ್ತೆ ಚಪಾತಿ, ಪಲ್ಯ, ಮೊಸರು ಬುತ್ತಿ ಮಾಡ್ಯಾಳ. ನಂದಾಗ ಏನೂ ಇಲ್ಲಲ್ಲ, ಯಾಕೆ ಹಿಂಗ್ ಮಾಡ್ತಾಳ ಈಕಿ? ನಿನಗೆದಕ್ಕೆ ಕಟ್ಬೇಕು? ನೀನು ಚಂದ ಗಂಡನ ಕರ್ಕೊಂಡ್ ಬಂದಿದ್ದೆ ಅಂತಿದ್ರ, ಅವು ಹೇಳ್ದಂಗೆ ಕೇಳಿದ್ರ ನಿನಗೂ ಎಲ್ಲ ಕೊಡ್ತಿದ್ಲು ಮಾಡಿ ಚಂದಾಗ. ನಿನಗೆದಕ್ಕೆ ಮಾಡ್ತಾಳ? ಲೇ, ಯಾರು ಕೊಟ್ರಲ್ಲ ನಿನಗ ದುಡ್ಡು ಮಲ್ಗಿನ? ಕೊಡ್ಲೇ ಇಲ್ಲ ನನಗನ್ನ? ಒಬ್ಬಕ್ಕೆ ಇಟ್ಕೊಂಡು ನಿಂತು ಬಿಟ್ಟಿಯಲ್ಲ. ನಮ್ಮ ಮನ್ಯಾಗ ಇನ್ನೂ ಬೇಕು ಮುತ್ತೈದ ಅದಳ ನನ್ಗೆ ಗೊತ್ತಾಗೋದಿಲ್ಲ ನಿನಗ? ಲಕ್ಷ್ಮಿ ಅತ್ತಿಗೆಮ್ಮ ಕೊಟ್ಟಿದ್ದಿದ್ದನ್ನ ಹೂನ ನಿನಗೆ ಕೊಡು ಅಂತ ಕೊಟ್ಲು. ಆದ್ರೆ ನೀನು ಕರೆದ್ರ ದೊಡ್ಡ ಸೊಕ್ಕ ತೋರಿಸಿದಿ. ನನ್ನ ಜೀವ ತಿನ್ಬೇಡ, ನಾನು ಭಾಳ ಕೆಲಸದವು, ನಾ ಗಂಡ ಮನೆ ಹೊಂಟೀನಿ ಇವತ್ತು ನನ್ನ ಗಂಡನ ಜೊತೆಗೆ ಅಂತಂದು. ಅದಕ್ಕೆ ನಾನು ಅಷ್ಟು ಇಟ್ಕೊಂಡೆ. ಬೇಕಾದ್ರೆ ಹೋಗಿ ಇಸ್ಕೊಂಬ, ಲಕ್ಷ್ಮಿ ಅತ್ತಿಗೆಮ್ಮನ ಮನ್ಯಾಗ ಅದಾವ ನೋಡು. ನೋಡು, ನಿನಗಾದ್ರ ಅವ್ವ ಎಲ್ಲಾನು ಅಡುಗೆ ಮಾಡಿ ಕಟ್ಟಾಳ, ನನಗೇನು ಇಲ್ಲ ಇಲ್ಲ, ಏನು ಕಟ್ಟಿಲ್ಲ. ಬರೀ ಇದ್ರೆ ನನ್ನ ಬಟ್ಟೆ ಅಷ್ಟೇ ಅದಾವು. ಹಗ್ಲ ಮಗ್ಲ ಹಗ್ಲ ಮಗ್ಲ ಅದನ್ನ ಹೇಳಿದ್ರೆ ನಾನೇನು ಹೇಳಿ? ನಿನ್ನೆ ನಾನು ಅವ್ಗ ಎಲ್ಲಾನು ನಾನು ಸಹಾಯ ಮಾಡಿದೆ, ಕೈ ಕೈಯಾಗೆಲ್ಲ ನಾನು ಕೊಟ್ಟೆ, ಹಾಕಿ ಚಂದಗ ಮಾಡಿಕೊಟ್ಲು. ನೀನು ಮಾಡ್ಬೇಕು. ನೀ ಹೋಗಿ ಅಲ್ಲಿ ಕುತ್ಕೊಂಡಿದ್ದಲ್ಲ ಲಕ್ಷ್ಮಿ ಅತ್ತಿಗೆ ಮನೆ ಮನೆಯಾಗ, ಆಕೆ ಏನ್ರ ಮಾಡಿಕೊಟ್ಲನ ನಿನಗ? ಮತ್ತೆ ಖಾಲಿ ಕೈಲಿ ಹೋಗದ ನೀನು? ಹೋಗೋಗು, ಅವನ್ ಬಿಟ್ಟು ಅಲ್ಲೋ ಕುತ್ಕೊಂಡ್ರ ಅದಕ್ಕೆ ಮಾಡಿಲ್ಲ ಆಕಿ. ನಿನಗಾದ್ರೂ ಮಾಡ್ಯಾಳ, ನನಗೆ ಮಾಡಿಲ್ಲ. ಏ ಸಕ, ಯವ್ವ ಬೇ ಯವ್ವ. ಏನವ, ನಿಂದೆಲ್ಲ ತಯಾರಾತ? ಅಷ್ಟು ಅಡಿಗೆ ಇಟ್ಕೊಂಡೆ, ಚಂದಾಗ ಬುತ್ತಿ ತಗೊಂಡೋಗವ. ಮತ್ತೆ ನಿಮ್ಮ ಅತ್ತೆಯಾರು ಏನಾರ ಅಂದಾರು? ಹ್ಞೂ ಬೇ, ತಗೊಂಡಿನಿ ಯವ್ವ. ನನಗೆ ಬೇ ಹೂವ ನೋಡಲ್ಲಿ, ಅಷ್ಟು ತಾನ ಇಟ್ಕೊಂಡು ನಿಂತ್ಬಿಟ್ಟಾಳ. ಆಕಿ ಕೊಟ್ಟಿತ್ತಂತದ ಡುಬಲಿ ಲಕ್ಷ್ಮಿ, ಈಕೆ ಇಟ್ಕೊಂಡ ಅವಳು. ಅಯ್ಯ, ಕೈ ಬಿಡ, ಕಾಣದರ ಹೂವಲ್ಲ ಮತ್ತೊಂದಲ್ಲ, ಹೂ ಹೂ ಅಂತಂದ.
ನಾನು ಅದನ್ನೇ ಹೇಳಕತ್ತೀನಿ ನೋಡ್ರಿ, ಬಸ್ ಸ್ಟ್ಯಾಂಡ್ನಾಗ ಜಗ್ಗಿರ್ತಾವ ಹೂವು, ಕೊಡ್ತೀನಿ ಕೊಡಿಸ್ತೀನಿ ಇಟ್ಕೋವಂತೆ ಅಂತ ಅಂದ್ರ ನಿಂತು ಬಿಟ್ಟಾಳ ಅವ್ರ ಅಕ್ಕನ ಜೊತೆ ಜಗಳ ಮಾಡ್ಕೋತ.
ಸುಮ್ಮನೆ ರೀ, ನಾನು ಹೂ ಇಲ್ದ ಊರ್ ಹೊರಗೆ ಹೋದ್ರ ನೋಡಿರೋರು ಏನಂತಾರ? ಆಕಿಗಾದ್ರೂ ಹೂ ಕೊಟ್ಟಾರ, ಈಕಿಗಾದ್ರೂ ಹೂ ಇಲ್ಲ ಅಂತ ಅನ್ನಲ್ಲ, ನಂಗೆ ಅವಮಾನ ಆಗಲ್ಲನ? ತಡಿ, ಅದು ಹೊಕ್ಕಿ ನಾನು ಆ ಡುಬಲಿ ಹತ್ರ ಹೋಗಿ ಇಸ್ಕೊಂಬರ್ತೀನಿ. ಅಲ್ಬೇ ಅವ್ವ, ನಾನು ನಿನ್ನ ಹೊಟ್ಟೆ ಹುಟ್ಟಿದ ಮಗಳಲ್ಲ, ನನಗೇನು ಬುತ್ತಿ ಮಾಡಿ ಕಟ್ಟಿಲ್ಲ ಅಲ್ಬೇ. ಆಕಿಗಾದ್ರ ಸರು ಹನ್ನೊಂದು ಮಾಡಿ ಕಟ್ ಕಳ್ಸಕತ್ತಿದಿ. ನಾ ಬರಗೈಲೆ ಹೋದ್ರ ನಮ್ಮ ಮನೆಗೆ ಏನಾರ ಅಂತಾರಿಲ್ಲ. ಮೊದ್ಲ ನಾನು ಹೇಳಾರ್ದ ಕೇಳಾರ್ದ ಬಂದಿದ್ದಕ್ಕೆ, ನನ್ನ ಗಂಡಗೆ ನಾ ಬಾಯಿಗೆ ಬಂದಂಗೆ ಮಾತಾಡಿದ್ದಕ್ಕೆ ಅವ್ರು ಬಿಟ್ಟು ಹೋಗ್ಯಾರ ನನ್ನ. ಅಂತಂದ್ರೆ ಹಿಂಗೆ ಬರಗೈಲೆ ಹೋದ್ರ ಏನಾರ ಅಂತಾರಿಲ್ಲ.
ಆತ ಅಂತಾರಲ್ಲ, ಚಲೋ ಆತ, ಈಚ ಕಡೆ ಬಾ ಇಲ್ಲಿ. ನಾಳೆ ಹೋಗಂತೆ ಅಂತ ನಾಳೆ ಮಟ್ಕಟ್ ಕಳ್ಸ್ನಿ, ಈಚ ಕಡೆ ಬಾ. ಆ ಪಾಪ ನನ್ನ ಮಗಳು ನನ್ನ ಅಳಿಯ ಹೊಂಟಾರ, ಹಿಂದಕ್ಕೆ ಬಾ ಇಲ್ಲಿ ನೀನು. ಸರಿ, ಅಡ್ಡಾಡ್ ನಿಂದ್ರ ಬೇಡ. ನಾನೇನ್ರ ಬುತ್ತಿ ಮಾಡಲ್ಲ ಅಂದೇನ? ನಾ ಕಟ್ಟಲ್ಲ ಅಂದೆ? ಇರ್ಬೇಕಿತ್ತು ನೀನು ಚಂದಾಗ ಮನೆಯಾಗ. ನಾನು ನೋಡಕತ್ತೀನಿ, ಮನ್ನಿಯಿಂದನು ಹೊಕ್ಕಿದಿ, ಆ ಲಕ್ಷ್ಮೀದು ಮನ್ಯಾಗ ಹೋಗಿ ಇಡಾಕತ್ತಿದ್ದಿ. ಹೋಗದ ಹೋಗದ, ಆ ಲಕ್ಷ್ಮಿ ಮನೆಗೆ ಹೋಗದ, ಆ ಲಕ್ಷ್ಮಿ ಮನೆಗೆ ಹೋಗದ, ಕುಂದ್ರದಲ್ಲಿ ಏನೈತೆ? ಆ ಡುಮ್ಮಿ ಮನೆಗೆ ಹೋಗಿ ಕುಂದ್ರದ್ ನಿನಗ? ಆ ಇಲ್ಲಿ ಮನ್ಯಾಗ ಕೆಲಸ ವಾರ ಬಕ್ಷ ಇಲ್ಲ ನಿನಗ? ಎಲ್ಲ ನದ ಹುಡುಗೆ ಮಾಡೈತ್. ಮತ್ತ ಅದ್ ನನ್ನ ಕೈಯಾಗ ಆಸ್ರಾಗಿದ್ದಕ್ಕ ನಾನು ಆಕಿಗೆ ಬುತ್ತಿ ಮಾಡ್ಕೊಟ್ಟೀನಿ. ನೀನು ಆಸ್ರ ಬೇಕಿತ್ತು. ಹಾ, ಹಂಗೆ ಹೇಳ್ಬೇವ ಅಲ್ಬೇವ. ಮಾಡ ಕೈಯಾಗ ಇಬ್ರು ಅಡುಗೆ ಮಾಡತ್ತಿದ್ರಲ್ಲ, ಇನ್ನೊಂದು ನಾಲ್ಕು ಚಪಾತಿ ಜಾಸ್ತಿ, ಇನ್ನೊಂದು ನಾಲ್ಕು ಶೇಂಗಾ ಹೋಳಿಗೆ ಜಾಸ್ತಿ ಮಾಡಲಿಲ್ಲ ಅಂಬೆ. ಒಂದು ನಾಲ್ಕು ರವಾ ಹೋಳಿಗೆ, ಒಂದು ಇನ್ನೊಂದು ಹಿಡಿ ಅವಲಕ್ಕಿ ಜಾಸ್ತಿ ನನಗೆ ಮಾಡಿದ್ರ ನಾನು ತೊಗೊಂಡೋಗಿದ್ದೆ. ನೀನು ಬೇಕಂತನ ಮಾಡಿಲ್ಲ ಅಂತ ಹೇಳ್ಬೇ. ಹೌದು ನೋಡ, ಹೌದು, ಬೇಕಂತನ ಮಾಡಿಲ್ಲ, ಹೌದು. ಈಗೇನು ಮಾಡಕ್ ನೀನು? ನಾನು ಇನ್ನೇನು ಇವತ್ತು ಹೋಗೋದಿನೇನು? ನಾನು ಕೇಳಿ ಹೇಳಿ ಹೊಂಟೇನು? ಹಾ, ಇಲ್ಲ, ಅವ ಹೊಂಟಾನವ ಚಾಂಚ ಕರ್ಕೊಂಡ, ನೀ ಹೊಂಟಿ, ನಾನೇನು ಮಾಡಲಿ? ಆತ್ ಬಿಡವ, ನಂಗೆ ಗೊತ್ತಾತು. ಇನ್ನು ಕೆಟ್ರನ್ ತವ್ರ ಮನೆಗೆ ಬರಬಾರ್ದಂತ ನನಗೆ ಗೊತ್ತಾತು. ಆತ, ನಾನ ಹೋಗಿ ನಮ್ಮ ಅತ್ತಿಯರ ಕಾಲಿಗೆ ಎಲ್ಲರ ಕಾಲಿಗೂ ತಪ್ಪಾತಂತ ಕೇಳಿ, ಇನ್ಮ್ಯಾಕೆ ಹಿಂಗೆ ಮಾಡಲ್ಲ, ನನ್ನ ಚಂದಾಗ ನಡೆಸ್ಕೇರಿ ಅಂತ ಹೇಳಿ, ನಾನು ಅಲ್ಲಿ ಹೆಂಗಿರ್ಬೇಕು ಹಂಗೆ ಇರ್ತೇನೆ. ಇನ್ನು ನಾನೇನು ಕೆಟ್ಟ ತವ್ರ ಮನೆಗೆ ಬರ್ದಿಲ್ಲ ತಗೋ. ಆತ, ಒಳ್ಳೆ ನಿರ್ಧಾರ ಮಾಡಿದಿ. ಅವ ಎಲ್ಲದ ನೋಡಿ, ಚಾನ್ಸ ಕರ್ಕೊಂಡು ಹೋಗ್ತೇನ ನಾನಲ್ಲ, ಈಟತ್ತಾದ್ರೂ ಬಂದಿಲ್ಲ ಕರ್ಕೊಂಡು ಹೋಗವ. ಈಕಿ ನಿಂತಾಳ ಈಕಿ ತಯಾರಾಗಿ, ತಯಾರು ಬಸ್ಲಿಂಗಿ ಏನಾರ ಮಾಡ. ಸರಿ ಯವ್ವ, ನೀನ ಇತ್ಲಕ್ ಬಾ, ನಮಸ್ಕಾರ ಮಾಡ್ತೀವಿ. ನಾನು ನಿನ್ನ ಅಳಿಯ ಚಂದಗ ಅಕ್ಷತೆ ಹಾಕಿ ಆಶೀರ್ವಾದ ಮಾಡು, ನಾವು ಹೋಗಿ ಬರ್ತೀವಿ. ನಮ್ಮ ಅತ್ತೆಯರ್ ಕಾಯ್ತಿರ್ತಾರವ, ಹೇಳಿ ಕಳ್ಸ್ಯಾರ. ನಿಂದ್ರ ಬೇಡವಾ ನೀನಲ್ಲಿ, ನೀಲ್ದ ಮನ್ಯಾಗ ಬಣಿ ಬಡ ಬಣಾನತ್ತ ಏಟತ್ತಿದ್ರು ನಾಳೆ ಹೊಂಟ ಬಾ ನೀನ, ನಿನ್ನ ಮನಿ ಮಹಾಲಕ್ಷ್ಮಿ ನಿಮ್ಮ ಮನ್ಯಾಗ ಇರ್ಬೇಕಂತ ಹೇಳಾರ ನಮ್ಮ ಅತ್ತೆಯರು. ನಾ ಹೊಂಟಿರ್ತೀನಿ, ಬಾ ಬೇವ, ಇತ್ಗ ಬೇ ಬಾ. ನಾನು ಅಲ್ಲೇ ಹೋಗಿ ನೋಡ್ತೀನಿ, ಅಣ್ಣ ಏನು ಮಾಡಕತ್ತಾನ ಏನ. ಇನ್ನು ಇಲ್ಲಿ ನಿಂತ್ಕೊಳ್ಳೋದ್ರಾಗ ಅರ್ಥ ಇಲ್ಲ. ಅಲ್ಲಲ್ಲೇ ವಿಮಲಿ, ಆಟದ್ದ ಜಡಿ ತುಂಬ ಹೂವದವು, ಅದ್ರಾಗ ಈಕಿಗೆ ಒಂದು ಅರ್ಧ ಮಳ ನೀನು ಕೊಡಕ್ಕಾಗಲಿಲ್ಲನ? ಆ ಹೋಗಿ ಹರ್ಕತ್ತಿತ್ತಂದ್ರೆ ಇಸ್ಕೊಂಬರ್ತಾಳ. ನನಗೇನು ಹೇಳ್ತಿದ್ದೆ? ನಾ ಇನ್ನು ಈ ಮನೆಗೆ ಬರುದಿಲ್ಲ, ಹೊಂಡತೀನಿ. ಅಯ್ಯೋ, ಹೊಂಡ್ತೀನಿ ಹೊಂಡ್ತೀನಿ ಅಂತಾಳ, ಇಲ್ಲೇ ಅದಾಳ. ನಮಗ ನಮಸ್ಕಾರ ಮಾಡಕ್ಕೂ ಕೊಡವಳ್ಳೆ.
ವಿಮಲವ್ವ.
ಅಣ್ಣ, ಬಂದೆದೆ, ಬಾರಪ್ಪ. ನನಗೆ ನೀನ ಇಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲ, ನಾನು ಅಲ್ಲಿಗೆ ಬಂದ್ರೆ ಅದಂತ ತಯಾರಾಕತ್ತಿದ್ದೆ. ಚಲೋ ಆತ್ ನೀ ಬಂದಿದ್ದು. ಅಣ್ಣ, ನಂಗೆ ಅಲ್ಲೆಲ್ಲರ ದಾರ್ಯಾಗ ಮಿಠಾಯಿ ಅಂಗಡ್ಯಾಗ ಒಂದಿಟ್ಟು ಏನಾರ ಪಳಾರ ಕೊಡಿಸ್ತೇನ? ಯಾಕಂದ್ರ ಅವ್ವ ಬರೀ ನಿರ್ಮಲಿಗಷ್ಟ ಬುತ್ತಿ ಮಾಡಿ ಕಟ್ಟಾಳ, ನನಗೇನೂ ಇಲ್ಲ.
ನನಗೆ ಗೊತ್ತಿತ್ತು ಅವು ಹಿಂಗೇನ್ರ ಮಾಡಿರ್ತಾ ಅಂತ ಹೇಳಿ. ಅದಕ್ಕೆ ನಿಮ್ಮ ಅತ್ತಿಗೆಮ್ಮ, ಲಕ್ಷ್ಮೀ ಅತ್ತಿಗೆಮ್ಮ ಎಲ್ಲ ಚಂದಾಗ ಸರು ಹನ್ನೊಂದನು ಬುತ್ತಿ ಮಾಡ್ಕಟ್ಟೆ ಅವಳು. ತೆಳ್ಳನ್ ರೊಟ್ಟೆ ಅದಾವು. ನೀವು ಹೋದ ಕೂಡಲೇ ನಿಮ್ಮ ಮನ್ಯಾಗ ರೊಟ್ಟೆ ಅಂದ್ರಂದ್ರ ಪಾಪ ಇಲ್ಲಿಂದ ದಣ್ಕೊಂಡು ಹೋಗಿರ್ತಿದ್ದಿ, ಆಗಲ್ಲ ಅಂತ ಹೇಳಿ ಒಂದ್ 20 ತೆಳ್ಳನ್ ರೊಟ್ಟಿ, ಒಂದ್ 20 ಚಪಾತಿ, ಬದ್ನಿಕಾಯಿ ಪಲ್ಯ, ಹೆಸರು ಕಾಳು ಹಾಕಿ ಪಲ್ಯ ಮಾಡ್ಯಾಳ. ಮತ್ತು ಮೊಸರು ಬುತ್ತಿ ಮಾಡ್ಯಾಳ, ಆಮೇಲೆ ಸಾಸಿವೆ ಬುತ್ತಿ ಮಾಡ್ಯಾಳ. ಹೋಗಿ ನಿಂದೇನು ಇರೋದಿಲ್ಲ, ಅಡಿಗೆ ಚಂದಾಗ ಉಂಡು ನಿನ್ ಗಂಡನ ಜೊತೆಗೆ ಇರುವಂತೆ ಅಂತ. ತಗೋ, ಈ ಕೈಚೀಲದಾಗ ಎಲ್ಲ ಐತ್ ನೋಡು. ಆಮೇಲೆ ಮತ್ತ ಮನ್ಯಾಗ ಹುಡುಗರು ತಿಂತಾವ ಅಂತ ಹೇಳಿ ಇವು ಮಾಡಿದ್ಲ, ಏನು ಚಕ್ಲಿ, ಆಮೇಲೆ ಕರ್ಚಿಕಾಯಿ ಮಾಡಿದ್ಲ, ಅದನ್ನು ಇಟ್ಟಿ ನೋಡಿದ್ರಾಗ. ಆಮೇಲೆ ಮತ್ತೊಂದಿಷ್ಟು ಖರ್ಚು ಮಾರಿ ಅವಲಕ್ಕಿ ಅದಾವ. ತೋ ನಾ ಇಲ್ಲ, ನಾನು ಹಿಡ್ಕೋತೀನಿ, ನೀ ಆ ಚೀಲ ಹಿಡ್ಕೊರವ, ನಂಗೆ ಒಂದ ಕೈ ಐತಲ್ಲ ತಂಗಿ.
ಹೌದಾ ಅಣ್ಣ? ಇಷ್ಟಕ್ಕೊಂದು ಯಾವಾಗ ಮಾಡಿದ್ಲ ಅತ್ತಿಗೆಮ್ಮ?
ಈಗ ಮುಂಜಾನೆ ಎದ್ದು ಓಟು ಬುತ್ತಿ ಮಾಡ್ಯಾಳ. ಅವು ಮನ್ಯಾಗ ಇದ್ದಿದ್ದ ಕಾರ್ಚುಮಾರಿ ಅವು ಮತ್ತು ಹುಡುಗರು ತಿಂತಾವಂತಂದು ಮಾಡಿದ್ಲ. ತೋ ಮತ್ತೀಗ ನಮಗೂ ಕೈಯಾಗ ರೊಕ್ಕ ಆಡ್ತಾವಲ್ಲವ, ಹುಡುಗರು ಏನಾರ ತಿನ್ನಕ್ಕೆ ಇಷ್ಟಪಡ್ತಾವ ಮೂರು ಹೊತ್ತು, ಹಂಗಾಗಿ ಮಾಡ್ತಾಳ. ನಾ ಹಿಡ್ಕೊಂಡು ನೀನ್ ಬಾ ಹೊಂಡನ.
ಏ ದಾರಿ ಬಿಡು, ನಿನ್ ಗಂಡನ ಮಗ್ಳು ನಿಂತ್ಕ. ಹೋಗರಿಗೆ ಬರೋರ್ಗೆ ಅಡ್ಡ ನಿಂತ್ಕೊಂಡು ಮಕ ಇಂಥದ್ ಮಾಡ್ಕೊಂಡು ದರಿದ್ರ. ಸರಿ, ನನಗೂನು ನನ್ನ ಹಿತೈಷಿಗಳೂ ಅದಾರ. ಏನ ನನ್ಗೂನು ಆಗು ಹೋಗು ನೋಡ್ಕೊಳ್ಳೋರು ಅದಾರವ ನಿರ್ಮಲವ. ನಾನು ನೋಡು ಇನ್ ಮ್ಯಾಗ ಬಂದ್ರೆ ಕೇಳುತ್ತ ಅವ್ರ ಮನೆಗೆ. ನಾನು ಇನ್ ಮ್ಯಾಗ ನಮ್ಮ ಮೌನ ಬಾರವ್ವ ಅಂತ ಕರೆ ಕಳಿಸ್ಬೇಕು. ಅಲ್ಲಿವರೆಗೂ ನಾನು ಬರೋದಿಲ್ಲ, ನನ್ನ ಗಂಡನ ಜೊತೆಗೆ ಬರೋದು ನಾನು ಚಂದಾಗ. ಸಕ ದಾರಿ ಬಿಡು, ಶಾಣಕ್ಕಿದ್ದಿದ್ದಿ. ಹ್ಮ್ ಹ್ಮ್ ಹೋಗ್ ಹೋಗು. ಹಂಗ ನೀ ಬರತ್ಲೆ ನಿನ್ನ ಗಂಡ ಕಾಯ್ಕೊಂಡ್ ಕೂತಿರ್ತಾನ ನೋಡು, ಬಂದ್ಲು ವಿಮಲಿ ಅಂತಂದು ಓಡ್ ಹೋದ್ ಕೂಡಲೇ ಕರ್ಕೊಂಡು ಒಳಗ ಆರ್ತಿ ಮಾಡಿ ಕರ್ಕೊಂತಾರ. ಹೋಗ್, ಯಾರ್ ಬೇಡ ಅಂತಾರ. ಯವ್ವ ತಡಿಬೆ, ನಾ ಹೋಗಿ ಹೂ ಇಸ್ಕೊಂಬರ್ತೀನಿ. ಆಕೆ ಹೆಂಗ ಆಕಿಗೆ ಅಷ್ಟೇ ಹೂ ಕೊಟ್ಲು, ನನಗೆ ಹೆಂಗ್ ಕೊಡೋಗಿಲ್ಲ, ನಾನು ನೋಡ್ತೀನಿ ತಡಿ.
ಏ ಏ ಏ, ನಿಂದ್ರ ನಿಂದ್ರ, ನಿನ್ನಂಗ ಹಕ್ಕಣಕ್ಕನ್ ಮಾಡಿ ಏನ ನನ್ನ ಹೆಂಡ್ತಿನ? ಹಾ, ನಿಂದ್ರ.
ಮತ್ತೆ ಆಕಿಗೆ ಒಬ್ಬಾಕಿ ಕೊಟ್ಟು ಕಳಿಸಿ ಆಕಿ ಕೈಯ ಕೊಟ್ಟಾಳ ಅಂತ ಕೊಬ್ಬಿ ಇಟ್ಕಂತ ಅಂತ ಗೊತ್ತಾಗದಿಲ್ಲ ನೀನ್ ಹೆಂಡತಿಗೆ? ಆ ಡುಮ್ಮಿಗೆ ಹೇಳಕ್ ಬರ್ದಿಲ್ಲ ನೀನು?
ಅಯ್ಯಯ್ಯ, ಬಾಯ ಏನು ಬಗದಾಳನ ಅದು, ಸ್ವಲ್ಪ ತಡ್ಕ. ಆಮೇಲೆ ಚಂದಾಗ ಮರ್ಯಾದೆ ಕೊಟ್ಟು ಅತ್ತಿಗೆಮ್ಮ ಅನ್ನೋದು ಕಲಿ. ಡುಮ್ಮಿ ಅಂತ ಡುಮ್ಮಿ. ನೀನು ನಾಳೆ ಹಡ್ದ ಮ್ಯಾಗ ನೀನು ಹಂಗ ಹಾಕಿದ್ದಿ. ಆಕಿ ಮದುವಿಗಿನ ಮುಂಚೆ ನಿನ್ಕಿನ ತೆಳಗನ ಇದ್ಲು ಪಾಪ. ಎರಡು ಹೊಟ್ಟೆ ಹೋಗಿ ಎರಡು ಮಕ್ಕಳನ್ನ ಹಡ್ದು, ಆಮೇಲೆ ಮತ್ತೆ ಇವನ್ ಹಡಿಯತ್ಲಿಗಿನ ಹಂಗ ಆಗ್ಯಾಳ ಆಕಿ. ಮೂರ್ ಮಂದಿ ಮೂರ್ ಮಕ್ಳು ಹಡಿಯೋದಂತೀನಿ ಸುಮ್ಮನೆ. ನೀನು ಹಡಿ ಒಂದ್ ಮೂರು, ಗೊತ್ತಾಗತ್ತ. ನನಗೆ ಗೊತ್ತೈತಿ ನಿಮ್ ಯೋಗ್ಯತೆ, ನಿಂದ ಯೋಗ್ಯತೆ ಏನ್ ಅನ್ನೋದು. ಅದಕ್ಕ ಕೊಟ್ ಕಶ ನಿನಗೂನು, ನೀನು ಇಟ್ಕೊಂಡು ಹೋಗು, ತಯಾರಾಗಿ ತಯಾರು ಬಿಸ್ಲಿಂಗಿ.
ಆಕಿಗಾದ್ರ ಎರಡ್ ಮೊಳ ಕೊಟ್ಟಾಳ, ನನಗಾದ್ರ ಒಂದ ಮೊಳ ಕೊಟ್ ಕಸಾಳ. ಬಾರಿ ಅದಾಳ ನಿನ್ ಹೆಂಡ್ತಿನ. ಇರ್ಲಿ ಆಳ್ ಇರ್ಲಿ, ನನ್ನ ಗಂಡದ ನನ್ ಸುಮ್ಮನೆ ನಾನು.
ಏನಾರ ಮಾಡು, ಕುಣಿ ಹೋಗಿ ಬಜಾರ್ಕ್ ಹೋಗಿ. ಯವ್ವ ಬಾ, ಹೊತ್ತಾಗತ್ ಬಾ ವಿಮ್ಲವ್ ನಮಗೆ. ವಾಪಸ್ ನಾನು ಊರ್ ಕಾಣ್ಬೇಕು. ನಾನು ಹಾಲು ಪಾಲು ಹಾಕರ್ದು ಎಲ್ಲಾರ್ದು ಸಂಜೆ ಮುಂದಲ್ದು ಮತ್ತು ಮುಂಜಾಲ್ದಕ್ಕೆ ಹಿಂಡದು ರೆಡಿ ಮಾಡೋದು ಎಲ್ಲ ಮಾಡೋದು ಭಾಳ ಐತಿ ನಂದು. ಬಾ ತಾಯಿ ಬಾ.
ಲವ್, ಮತ್ತಾಕಿ ಏನ್ರ ಕೊಡು, ಹೊಂಟಾಳ ನಿರ್ಮಲಿ. ಆಕಿನ್ನಾದ್ರ ಕರ್ಕೊಂಡು ಹೊಂಟಿದ್ದಿ, ಆಕಿ ಒಂದಿಷ್ಟು ಸೇರಿಸಿ ರೊಕ್ಕ ಕೊಡು ಕೈಯಾಗ, ಹಾಗ ಕಳಿಸ್ತೀನ ಗಂಡ ಮನೆಗೆ.
ಆ, ಗಂಡನ ಬಂದು ಕುಂತಾನಲ್ಲ, ಕರ್ಕೊಂಡು ಹೊಕ್ಕನ, ಮತ್ತೆ ಯಾಕೆ ರೊಕ್ಕ ಪಕ್ಕ? ಬಾರವ ತಾಯಿ, ಹೋಗ ನಾವು.
ಹ್ಞೂ ಅಣ್ಣ, ಬಂದೆ ಅಣ್ಣ. ಹಂಗೆ ತಡಿಯ, ಅತ್ತಿಗೆ ಮಗ ಹೇಳಿ ಬರ್ತೀನಿ ಇಬ್ರಿಗೂ. ಹೋಗ್ಯಾರ ಇಬ್ರು ಸಾಲಿಗೆ ಇವ್ರಿಬ್ರು?
ಹ್ಞೂನವ್ವ, ಅವರು ಮುಂಜಾನೆ 8ಕ್ಕೆ ಹೋದ್ರು ಅವ್ರು ಸಾಲಿಗೆ.
ನಾ ಹೇಳ್ತೀನಿ ತಗೋ ನಿಮ್ಮ ಅತ್ತೆ ಹೋದ್ಲಂತಂದು. ಹಾ, ಬಾ ಬಾ, ನಾ ಹೋಗುಂಬಾ. ಯಾಕಂದ್ರೆ ನಡ್ಕೊಂಡು ಹೋಗ್ಬೇಕಲ್ಲ, 10ಕ್ಕೆ ಸಾಲಿ ಅಂದ್ರೂ ಮತ್ತೆ ನಡ್ಕೊಂಡು ಅಲ್ಲಿವರೆಗೂ ಹೋಗೋದು 2 ಕಿಲೋಮೀಟ್ರ್ ಹೊತ್ತಾಗತ್ತಂತ ಅವು ಲಘು ಹೋಗ್ಕವು. ಬಾ ಬಾ, ಸರ ಸರ ಬಾ, ಭಾಳ ಹೊತ್ತಾಗೈತಿ ಈಗ. ನಾವು ವಾಪಸ್ ಮತ್ತೆ ಊರ್ ಕಾಣ್ಬೇಕು, ಬಾರ್ವಾ.
ನೀ ಮುಂದೆ ನಡಿ ಅಣ್ಣ ಮಲ್ಕ, ನಾನು ಅತ್ತಿಗೆ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಆಶೀರ್ವಾದ ತಗೊಂಡ್ ಬರ್ತೇನೆ. ಹಾ.
ಹ್ಞೂ, ಆತು, ಅಷ್ಟ ಮಾಡ.
ಹಾ, ಏನು ಕಣ್ಣು ಮೂಗು ಬಾಯಿ ತಕ್ಕೊಂಡು ನಿಂತಿಯಲ್ಲ, ನನಗೇನು ಯಾರು ಇಲ್ಲಂತ ಮಾಡಿದ್ದೇನ? ಅಡ್ಗೆ ಕೊಟ್ಟು ಗಂಡ ಮನೆ ಬಿಟ್ಟು ಬರಕ? ನಮ್ಮ ಅತ್ತಿಗೆ ಮಾತಾಡವ, ನಮ್ಮ ಅತ್ತಿಗೆ ಮಾತಾಡ, ಅಲ್ಲಿಗೆ ಹೋಗಿ ಬರ್ತೀನಿ ರೀ ಅತ್ತಿಗೆಮ್ಮ ಅಂತ ಹೇಳ್ಬೇಕು ನಾನು. ದಾರಿ ಬಿಡು ಸಾಕು. ಉರಿ ಉರಿ, ಎಷ್ಟು ಉರಿತಿ ಉರಿ, ಐತಿ ನಿನಗೂ ಒಂದಿನ. ಏನ್ ದೊಡ್ಡಕ್ಕಿ ಅತ್ತಿಯಮ್ಮ ಅಂತಂತೀಯಲ್ಲ ನೀನು, ತಾಯಿಕ್ಕಿಂತ ಅತ್ತಿಯಮ್ಮ ಹೆಚ್ಚನ? ಹೋಗು, ಗೊತ್ತಾಗತ್ತೆ ನಿನಗ. ತವ್ರ ಮನಿನ ಬೇಕನ್ನೋದು ನಾಳೆ ಬಸ್ರಕ್ಕಿಯಲ್ಲ, ಅವಾಗ ಎಲ್ಲ ಬಾಣತನ ಯಾರು ಮಾಡ್ತಾರ ನೋಡು, ಅವಾಗ ಗೊತ್ತಾಗತ್ತೆ ನಿನಗ. ಹೋಗ್ ಹೋಗು. ಯಾರಾರ ಯಾಕ ಮಾಡೋಲ್ರಕ್ಕ, ದೇವ್ರಂತದನ ಹುಟ್ಸಿದ ಮೇಲೆ ಹುಲ್ಲಂತ್ರ ಮೇಯ್ಸೋದಿಲ್ಲ, ಹೆಂಗ ಎಲ್ಲ ನಡಿತೈತಿ. ಸಕ ಯಾರು ನೆಚ್ಚ ಭೂಮಿ ಬಂದಿಲ್ಲ.